ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕೊಯಲರ್ ಕಂಪ್ನಿದು ಫ್ಲಶ್ ಟ್ಯಾಂಕನ್ನು ಯಾವ ಥರ ಫಿಕ್ಸ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇವಾಗ ಮೊದಲಿಗೆ ಅನ್ಬಾಕ್ಸ್ ಮಾಡಿಬಿಟ್ಟು ಬಾಕ್ಸಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಅಲ್ಲಿ ಎಲ್ಲ ಅಸೆಸರೀಸ್ ಇದೆಯಾ ಅಂತ ಹೇಳ್ಬಿಟ್ಟು ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ಹಾಗೆ ಬಾಕ್ಸು ಕ್ಲೀನ್ ಆಗಿದೆಯಾ, ಹೊಡೆದಿದೆಯಲ್ಲ ಅಂತ ನೋಡಿಬಿಟ್ಟು ಅದಾದಮೇಲೆ ಇನ್ಲೆಟ್ ಬರೋ ಪೈಪಿಗೆ ಒಂದು ಬೆಂಡ್ ಹಾಕಬೇಕು. ಸಿಸ್ಟಮ್ ಪ್ಲೇಸನ್ನು ಕವರ್ ಮಾಡೋದಕ್ಕೆ ಒಂದು ರೆಕ್ಟ್ಯಾಂಗುಲರ್ ಶೇಪ್ ಇರೋ ಒಂದು ಸೇಫ್ಟಿ ಗಾರ್ಡನ್ನು ಕೊಟ್ಟಿರ್ತಾರೆ. ನಾಲ್ಕು ಕಡೆ ಸ್ಕ್ರೂ ಕೊಟ್ಟಿರ್ತಾರೆ. ನಾಲ್ಕು ಕಡೆ ಸ್ಕ್ರೂ ಹಾಕ್ಬಿಟ್ಟು ಅದನ್ನು ಕ್ಲೋಸ್ ಮಾಡಿಬಿಟ್ಟು ಫಿಕ್ಸ್ ಮಾಡಬೇಕು. ಅದನ್ನು ಫಿಕ್ಸ್ ಮಾಡಿದ ನಂತರ ಫ್ಲಶ್ ಟ್ಯಾಂಕಿಂದ ನಮ್ಮ ಕ್ಲಾಸೆಟ್ಗೆ ನೀರು ಹೋಗಬೇಕಾಗಿರೋದಕ್ಕೆ ಒಂದು ಬೆಂಡ್ ಕೊಟ್ಟಿರ್ತಾರೆ. ಆ ಬೆಂಡನ್ನು ವಿತ್ PVC gum ಸಹಾಯದಿಂದ ಅದನ್ನು ನಾವು ಕನೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಮಗೊಂದು ಮ್ಯಾನ್ಯುವಲ್ ಕವರ್ ಕೊಟ್ಟಿರ್ತಾರೆ. ಆ ಕವರಲ್ಲಿ ಹೋಲ್ಸ್ ಇರುತ್ತೆ, ಅದನ್ನು ನಾವು ಫಿಕ್ಸ್ ಮಾಡಬೇಕು. ಅದಾದಮೇಲೆ ನಾವು ಯಾವ ಟಾಯ್ಲೆಟಲ್ಲಿ ಫಿಕ್ಸ್ ಮಾಡ್ತೀವಿ ಅದನ್ನು ಅಲ್ಲಿ ಹೋಗ್ಬಿಟ್ಟು ನಮ್ಮ ಫ್ಲೋರಿಂಗಿಂದ ಟ್ಯಾಂಕ್ ಟಾಪ್ ಲೆವೆಲ್ನ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ಟ್ಯಾಂಕ್ ಬಾಟಮನ್ನು ಮಾರ್ಕ್ ಮಾಡ್ಕೋಬೇಕು. ನಮ್ಮ ವೆಸ್ಟರ್ನ್ ಕ್ಲಾಸೆಟ್ಟು ಯಾವ ಹೈಟಿಗೆ ಕೂತ್ಕೊಳ್ಳುತ್ತೆ ಅನ್ನೋದು ನೋಡಿಬಿಟ್ಟು ಆ ಹೈಟಿಗೆ ಫ್ಲೋರಿಂಗಲ್ಲಿ ಬಂದಿರೋ ಪೈಪನ್ನು ಲೆವೆಲ್ ಮಾರ್ಕ್ ಮಾಡಿಕೊಂಡು ಆ ಪೈಪನ್ನು ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ಆ ವಾಲಿಗೆ ಪೈಪ್ ಏನಾದ್ರು ಟಚ್ ಆಗಿದೆ ನೋಡಿಬಿಟ್ಟು ಅದನ್ನು ಚಿಪ್ ಮಾಡ್ಕೋಬೇಕು. ಚಿಪ್ ಮಾಡಿಕೊಂಡು ಅದಾದಮೇಲೆ ಆ ಪೈಪಿಗೆ ಸ್ವಲ್ಪ PVC gum ಹಾಕ್ಬಿಟ್ಟು ಒಂದು ಬೆಂಡ್ ಹಾಕಿ ಫಿಕ್ಸ್ ಮಾಡಬೇಕು. ನಾವು ರೆಡಿ ಮಾಡ್ಕೊಂಡಿರೋ ಫ್ಲಶ್ ಟ್ಯಾಂಕ್ ತೊಗೊಂಬಂದು ಆ ಟಾಪ್ ಲೆವೆಲಿಗೆ ಫ್ಲಶ್ ಟ್ಯಾಂಕ್ ಇಟ್ಬಿಟ್ಟು ಹೋಲ್ ಮಾರ್ಕ್ ಮಾಡ್ಕೋಬೇಕು. ಹೋಲ್ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಡ್ರಿಲ್ಲಿಂಗ್ ಮಿಷಿನ್ ತೊಗೊಂಬಿಟ್ಟು ಹೋಲನ್ನು ಮಾಡಿ ಅದಾದಮೇಲೆ ಘಟ್ಟಗಳನ್ನ ಫಿಕ್ಸ್ ಮಾಡಬೇಕು. ಅದರೊಳಗೆ ಸ್ಕ್ರೂ ತೊಗೊಂಡು ಆ ಸ್ಕ್ರೂನನ್ನು ಫ್ಲಶ್ ಟ್ಯಾಂಕಿಗೆ ಹಾಕ್ಬಿಟ್ಟು ಫಿಕ್ಸ್ ಮಾಡಬೇಕು. ನಾಲ್ಕು ಸ್ಕ್ರೂಗಳನ್ನ ಫಿಕ್ಸ್ ಮಾಡಬೇಕು. ಒಂದೇ ಲೆವೆಲಲ್ಲಿ ನೋಡಬೇಕು. ಅದನ್ನು ನೋಡಿ ಆ ನಾಲ್ಕು ಸ್ಕ್ರೂಗಳನ್ನ ಫಿಕ್ಸ್ ಮಾಡಬೇಕು. ಅದಾದಮೇಲೆ ನಾವು 75 mm ಬೆಂಡ್ ಹಾಕಿರ್ತೀವಲ್ಲ, ಅದಕ್ಕೊಂದು ಎಂಡ್ ಕ್ಯಾಪ್ ಹಾಕ್ಬಿಟ್ಟು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ನಂತರ ನಮ್ಮ ಫ್ಲಶ್ ಟ್ಯಾಂಕಿಗೆ ಇನ್ಲೆಟ್ ಪೈಪಿಗೆ ಒಂದು ಬೆಂಡ್ ಹಾಕಿರ್ತೀವಲ್ಲ, ಅದನ್ನು ನಾವು ಮೇಯ್ನ್ ಲೈನಿಂದ ಕನೆಕ್ಷನ್ ಕೊಡಬೇಕು. ಸೊ ಅದು ಆ ಲೈನನ್ನು ನಾವು ಮೊದಲೇ ಮಾಡಿ ಇಟ್ಕೊಂಡಿರ್ತೀವಿ. ಇವಾಗ ಆ ಲೈನಿಗೆ ಕನೆಕ್ಷನ್ ಕೊಡಬೇಕು ವಿತ್ ಬೆಂಡ್ ಹಾಕ್ಬಿಟ್ಟು. ಪೈಪ್ ಮೆಜರ್ಮೆಂಟ್ ತೊಗೊಂಬಿಟ್ಟು ಎಷ್ಟು ಪೈಪ್ ಇರುತ್ತೋ ಅಷ್ಟನ್ನು ಕಟ್ ಮಾಡಿಕೊಂಡು ಎರಡೂ ಪೈಪಿಗೆ ಕನೆಕ್ಷನ್ ಮಾಡ್ಕೋಬೇಕು. ಇಷ್ಟು ಸ್ಟೆಪ್ಗಳನ್ನ ಮಾಡಿದರೆ ನಮ್ಮ ಫ್ಲಶ್ ಟ್ಯಾಂಕ್ ಕನೆಕ್ಷನ್ ಕಂಪ್ಲೀಟ್ ಆಗುತ್ತೆ. Thank you for the watching. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.